ಈ ಇಬ್ರು ಹುಡುಗಿರು ಖಾಸಾ ದೋಸ್ತ್ಗಳು. ಜನರಿಗೆ ಮೈಕ್ ಹಿಡ್ಕೊಂಡು ಫನ್ನಿ ತರ್ಲೆ ಪ್ರಶ್ನೆಗಳನ್ನ ಕೇಳೋದ್ರಲ್ಲಿ ಇವರು ಫೇಮಸ್. ಜನರ ತಲೆಗೆ ಹುಳ ಬಿಟ್ರು ಆಮೇಲೆ ಅವರಿಂದಾನೇ ಭೇಷ್ ಅಂತ ಅನ್ನಿಸ್ಕೊಳ್ತಾರೆ. ಬರೀ ತರ್ಲೆ ಪ್ರಶ್ನೆಗಳು ಮಾತ್ರ ಅಲ್ಲ, ಮಕ್ಳಿಗೆ ಇವರು ಜನರಲ್ ನಾಲೆಜ್ ಕ್ವೆಶನ್ಸ್ ಕೇಳ್ತಾರೆ. ಆಮೇಲೆ ಸರಿಯಾದ ಉತ್ತರನ ಕೊಟ್ಟವ್ರಿಗೆ ಬಹುಮಾನಗಳನ್ನ ಕೊಡ್ತಾರೆ. ಇವರಿಬ್ರು ಮಾಡೋ ಡಾನ್ಸ್ ವಿಡಿಯೋಸ್ಗಳನ್ನ ಎಲ್ರು ತುಂಬಾ ಇಷ್ಟಪಟ್ಟು ನೋಡ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರೋ ಮಲೆನಾಡಿನ ಹುಡುಗಿ chandana ಹಾಗೂ ಬಿಜಾಪುರದ ಹುಡುಗಿ ashwini ಇವತ್ತು ನಮ್ಮ ಜೊತೆಗಿದ್ದಾರೆ. ಏನ್ ಗೊತ್ತಾ, ಜನರಲ್ ಆಗಿ ಇವ್ರು ಮೈಕ್ ಹಿಡ್ಕೊಂಡ್ರು ಎಲ್ರು ತಲೆಗೂ ಹುಳ ಬಿಡ್ತಿರ್ತಾರೆ. ಇವತ್ತು ಇವ್ರ ಜೊತೆ ಮಾತುಕತೆ ಶುರು ಮಾಡೋದಕ್ಕಿಂತ ಮುಂಚೆ ಇವರಿಬ್ರು ತಲೆಗೆ ನಾವೊಂದ್ ಸ್ವಲ್ಪ ಹುಳ ಬಿಡೋಣ ಅಂತ ಸ್ಕೆಚ್ ಹಾಕೊಂಡಿದೀವಿ. ಈಗ ಒಬ್ರಾದ್ಮೇಲೆ ಒಬ್ರಿಗೆ ಪ್ರಶ್ನೆಗಳನ್ನ ಕೇಳ್ತೀರಿ. ಮೊದಲನೇದಾಗಿ ಇಬ್ರಿಗೂ ನಮ್ಮ ಮಾತುಕತೆಗೆ ಸ್ವಾಗತ.
Thank you so much.
Thank you, ma'am.
ಈಗ ಹುಳ ಬಿಡಿಸ್ಕೊಳ್ಳೋದಕ್ಕೆ ರೆಡಿನಾ?
Sure.
ನೋಡೋಣ ಆ ಕಡೆ ಮೈಕಿನ ಆ ಕಡೆ ಸೈಡ್ ಇದ್ದಾಗ ಹೇಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತ.
ಅದೇ ನರ್ವಸ್ ಆಗ್ತಾ ಇದೆ ಈಗ.
ಹಾ, because ನಾವು ಇಷ್ಟು ದಿನ ಕ್ವೆಶನ್ ಕೇಳ್ತಿದ್ವಿ,
ಕ್ವೆಶನ್ ಕೇಳ್ತಿದ್ವಲ್ಲ, ಸೊ
ಹಾ,
ಸೊ ಇವತ್ತು ನಮ್ಗೆ ಫಸ್ಟ್ ಟೈಮ್ ಕ್ವೆಶನ್ ಕೇಳ್ತಾ ಇದ್ದಾರೆ. ಸೊ
ನೋಡೋಣ ಹಾಗಿದ್ರೆ ಯಾರು ಎಷ್ಟು ಕರೆಕ್ಟ್ ಉತ್ತರಗಳನ್ನ ಕೊಡ್ತೀರಾ ಅಂತ.
ಓಕೆ.
ಮೊದಲನೇ ಪ್ರಶ್ನೆ chandana ಅವ್ರಿಗೆ, ಸಮುದ್ರದ ನೀರು ಯಾಕೆ ಉಪ್ಪಾಗಿರುತ್ತೆ?
ಹಾ, ಯಾಕೆ ಉಪ್ಪಾಗಿರುತ್ತೆ ಅಂದ್ರೆ ನೀರ್ ಒಂದೇ ಕಡೆ ಶೇಖರಣೆ ಆಗಿರುತ್ತೆ, ಸೊ ಸಾಲ್ಟಿ ಆಗಿರುತ್ತೆ.
ಸೊ ಇದು ಫನ್ನಿ ಉತ್ತರನಾ ಇಲ್ಲ ಸೈಂಟಿಫಿಕ್ ಉತ್ತರನಾ?
ಇಲ್ಲ, ಸೈಂಟಿಫಿಕ್ ಆಗುತ್ತೆ ಹೇಳ್ತಾ ಇದ್ದೀನಿ.
ಫನ್ನಿ ಉತ್ತರ ಅಂದ್ರೆ
ಆ ಗೊತ್ತಿಲ್ಲ, ಉಪ್ಪೇನಕ್ಕೆ ಇರುತ್ತೆ.
ಆ ಗೊತ್ತಿಲ್ಲ. ಈಗ ಓಕೆ, ಜನರಲ್ ಆಗಿ ನೀವು ಆಚೆ ಹೋದಾಗ ಪ್ರಶ್ನೆಗಳನ್ನ ಕೇಳ್ತೀರಲ್ಲ, ಯಾರಾದ್ರೂ ಗೊತ್ತಿಲ್ಲ ಅಂತಂದ್ರೆ ಬಿಟ್ಬಿಡ್ತೀರಾ ನೀವು ಸರಿ ಆಯ್ತು
ಓಕೆ. ಹ್ಮ್
ಹಾ,
ಅಂತ?
ಇಲ್ಲ, ಆಕ್ಚುಲಿ ಬಿಡಲ್ಲ, ಏನಾದ್ರೂ ಹೇಳೋವರ್ಗುನು ಕ್ಲೂ ಕೊಡ್ತಾ ಇರ್ತೀವಿ.
ಆಕ್ಚುಲಿ ಕ್ಲೂ ಕೊಡ್ತೀವಿ ನಾವು.
ಕ್ಲೂ ಕೊಡ್ತಿರ್ತೀರಾ?
ಹಾ
ಯಾ,
ಓಕೆ, ಸೊ ಇವಾಗ ಮತ್ತೆ ನಾವು ನಿಮ್ಮನ್ನ ಬಿಡೋ ಹಾಗಿಲ್ಲ. ಹೇಳಿ ಈಗ, ಏನಕ್ಕೆ ಉಪ್ಪಾಗಿರುತ್ತೆ ಸಮುದ್ರದ ನೀರು?
ಹಾ, ಸಿಹಿ ಆಗಿಲ್ವಲ್ಲ, ಅದಕ್ಕೆ ಉಪ್ಪಾಗಿರ್ಬೋದು ಮೇಬಿ.
ಅವಳಷ್ಟೇ ಹೇಳ್ಬೇಕಾ?
ಇಲ್ಲ, ನೀನು ಹೇಳು.
ನೀವು ಟ್ರೈ ಮಾಡ್ಬೋದು, ಫೋನ್ ಫ್ರೆಂಡ್ ಲೈಫ್ ಲೈನ್.
ಯಾಕಂದ್ರೆ ಸಿಹಿ ಇದ್ರೆ ಇರುವೆ ಮುತ್ಕೊಂಡ್ಬಿಡುತ್ತಲ್ಲ, ಸೊ ಅದು ಉಪ್ಪಾಗಿರುತ್ತೆ.
ಅದಕ್ಕೆ ಉಪ್ಪಾಗಿರುತ್ತೆ. ಸೊ ಉಪ್ಪಾಗಿದ್ರೆ ತಿಮ್ಮಿಂಗ್ಲಗಳು ಅದೆಲ್ಲ ಇರುತ್ತಂತನ?
ಯಾ, ಹಾ,
ಹೌದು, ಇದು ಆಕ್ಚುಲಿ ನಾವ್ ಮಾಡಿದ್ವಿ
ಓಕೆ,
ಯಾ,
ಅನ್ಸುತ್ತೆ. ಹೌದು,
ಎಕ್ಸಾಕ್ಟ್ಲಿ. ಸೊ ಇದು ನಿಮ್ದೇ ಪ್ರಶ್ನೆ, ನಿಮ್ಗೆ ವಾಪಸ್ಸು.
ಮಾಡಿದ್ವಿ. ಯಾ,
ಓಕೆ, ಮುಂದಿನ ಪ್ರಶ್ನೆ ashwini ಅವ್ರಿಗೆ.
ಹ್ಮ್
ಯಾವಾಗ್ಲೂ ಚೇರ್ ಮೇಲ್ ಕೂತಿರೋರ್ಗೆ ಏನ್ ಹೇಳ್ತಾರೆ?
ಚೇರ್ಮನ್ ಅಂತಾರೆ,
ಏ, ಯಾಕೆ ಚೇರ್ ವುಮನ್ ಅನ್ಬಾರ್ದು?
ಚೇರ್ ವುಮನ್ ಅನ್ಬೋದು, ಬಟ್ ಹಾ,
ಡಿಪೆಂಡ್ಸ್ ಯಾರ್ ಕೂತಿರ್ತಾರೆ ಅದ್ರ ಮೇಲೆ
ಓಕೆ,
ಅದ್ರ ಮೇಲೆ.
ಡಿಪೆಂಡ್.
ಜೆಂಡರ್ ಮೇಲೆ.
ಯಾ,
ಹಾ,
Okay, right answer. ಮುಂದಿನ ಪ್ರಶ್ನೆ chandana ಅವ್ರಿಗೆ, ಇಂಗ್ಲಿಷ್ ಆಲ್ಫಾಬೆಟ್ ಅಲ್ಲಿ ತುಂಬಾ ಹಾಟ್ ಆಗಿರೋ ಲೆಟರ್ ಯಾವುದು?
ಹಾಟ್ ಆಗಿರೋದಾ? ಡಿ.
ಡಿ. ಏನಕ್ಕೆ?
ಬಿಸಿ ಪಕ್ಕ ಇದೆಯಲ್ಲ, ಸೊ ಅದಕ್ಕೆ ಹಾಟ್ ಆಗಿರುತ್ತೆ. ಏನು ಆಗ್ಬೋದು.
ಓ, ಏನು ಆಗಬಹುದು?
ಹಾ, A R D.
ಓ ನೈಸ್. A D, wow. ಇದಕ್ಕೆ ಡಿಫ್ರೆಂಟ್ ಆಗಿ ತಲೆ ಓಡಿಸ್ಬೇಕನ್ಸುತ್ತೆ ಈ ತರ ಆನ್ಸರ್ ಮಾಡೋದಕ್ಕೆ ಅಲ್ವಾ?
ಹಾ, ಹೌದು. ಹ್ಮ್
ಓಕೆ ashwini, ನೀವು ಇಂಗ್ಲಿಷ್ ಆಲ್ಫಾಬೆಟ್ ಅಲ್ಲಿ ತುಂಬಾ ಕೂಲ್ ಆಗಿರೋ ಲೆಟರ್ ಯಾವ್ದು?
ಎ ಸಿ ಮಧ್ಯ ಇರೋ ಬಿ.
ಅಬ್ಬಾ, ನಿಜವಾಗ್ಲೂ ಈ ತರ ತಲೆ ಓಡಿಸ್ಬೇಕು ಎಲ್ಲ ಹೆಂಗೆ ತಲೆಗೆ ಹುಳ ಬಿಡ್ತೀರಾ ನೀವು ಅಂತ ಇವಾಗ ಗೊತ್ತಾಯ್ತು ನನಗೆ. ಇದು ಕ್ವಶನ್ಸ್ ಕೇಳ್ತಿದ್ರೆ ನನ್ ತಲೆಗೆ ಹುಳ ಬಿಟ್ಕೊಂಡಂಗ ಆಗ್ತಿದೆ.
ಓಕೆ.
Okay, next Chandan ಅವ್ರಿಗೆ.
ಹ್ಮ್
ಕ್ಲಾಸ್ಗೆ ಹೋಗ್ಬೇಕಾದ್ರೆ ಟೀಚರ್ ಯಾಕೆ ಕೂಲಿಂಗ್ ಗ್ಲಾಸ್ ಹಾಕೊಂಡ್ ಹೋಗೋದು?
ಯಾಕಂದ್ರೆ ಅವ್ರ ಸ್ಟೂಡೆಂಟ್ಸ್ ಎಲ್ಲ ತುಂಬಾ ಬ್ರೈಟ್ ಆಗಿದಾರಲ್ವಾ, ಅದಕ್ಕೋಸ್ಕರ.
ಅಲ್ಲ, ನನ್ಗಿದ್ ಗೊತ್ತಾಗ್ಬೇಕು, ಯಾವ ಸ್ಕೂಲಲ್ಲಿ ಯಾವ ಟೀಚರ್ ಕೂಲಿಂಗ್ ಗ್ಲಾಸ್ ಹಾಕೊಂಡ್ ಹೋಗ್ತಾರೆ?
ಯಾ,
ಈಗ ಸ್ಟೂಡೆಂಟ್ಸ್ ಎಲ್ಲಾರು ಬ್ರೈಟ್ ಆಗಿರಲ್ಲ ಅಲ್ವಾ, ಡಲ್ ಸ್ಟೂಡೆಂಟ್ಸ್ ಇರ್ತಾರೆ ಕ್ಲಾಸ್ ಅಂದ್ರೆ.
ಓಕೆ,
ಸೊ ಎಲ್ಲಾರು ಬ್ರೈಟ್ ಆಗಿದ್ರೆ ಮಾತ್ರ ಸನ್ ಗ್ಲಾಸ್ ಹಾಕೊಂಡ್ ಹೋಗಕ್ ಸಾಧ್ಯ. ಸೊ
ಅಲ್ಲ, ಇದ್ ಯಾವ ಸ್ಕೂಲಲ್ಲಿ ನೀವ್ ಯಾವ ಟೀಚರ್ ನೋಡಿದ್ರಿ ಕೂಲಿಂಗ್ ಗ್ಲಾಸ್ ಹಾಕೊಂಡು?
ಆಕ್ಚುಲಿ ನಾವು ಅದು ಏನಂತಾರ,
ಇಲ್ಲ, ಅದು ಅಸಂಪ್ಷನ್. ಯಾರು ಬ್ರೈಟ್ ಸ್ಟೂಡೆಂಟ್ಸ್, ಲೈಕ್ ಎಲ್ಲಾರು ಬ್ರೈಟ್ ಸ್ಟೂಡೆಂಟ್ ಇರಲ್ಲ ಅಲ್ವಾ ಕ್ಲಾಸ್ ರೂಮ್ ಅಲ್ಲಿ.
ಓಕೆ,
ಸೊ ಯಾವ್ದೋ ಒಂದ್ ಕಾಲದಲ್ಲಿ ಎಲ್ಲ ಬ್ರೈಟ್ ಸ್ಟೂಡೆಂಟ್ಸ್ ಇದ್ರ ಅನ್ಸುತ್ತೆ, ಅವಾಗ ಅವರು ಸನ್ ಗ್ಲಾಸ್ ಹಾಕೊಂಡ್ ಹೋಗ್ತಿದ್ರು ಮೇ ಬಿ.
ಅವಾಗ ಅದು ನೀವ್ ನೋಡಿದ್ರಿ. ಈಗ ನೀವು ನೀವು ಕ್ಲಾಸಲ್ಲಿ ಬ್ರೈಟ್ ಸ್ಟೂಡೆಂಟಾ ಹೇಗೆ?
ನಾನ್ ಆಕ್ಚುಲಿ ಹೈಸ್ಕೂಲ್ ವರ್ಗೂ ಬ್ರೈಟ್ ಸ್ಟೂಡೆಂಟು, ಆಮೇಲೆ ಅಬೌವ್ ಆವ್ರೇಜ್ ಸ್ಟೂಡೆಂಟ್.
ಓಕೆ ಓಕೆ, ನೀವು Ashwini?
same fifty fifty.
Fifty fifty, ಎಲ್ಲೋದ್ರು ಇಬ್ರು ಸೇಮ್ ಸೇಮ್.
Yeah,
ಓಕೆ, ನೆಕ್ಸ್ಟ್ ನಿಮ್ಗೆ ಪ್ರಶ್ನೆ, ಇದು ಕೊನೆಯ ಪ್ರಶ್ನೆ.
ಹೌದು,
okay.
ನೀರನ್ನ ಯಾಕೆ ಕುಡಿತಾರೆ?
ಯಾಕಂದ್ರೆ ಅದನ್ನ ತಿನ್ನಕ್ಕಾಗಲ್ಲ, ಸೊ ಅದಕ್ಕೆ ಕುಡಿತಾರೆ.
ಅದಕ್ಕೆ ಕುಡಿತಾರೆ.
ಕರೆಕ್ಟ್ ಆಗಿದ್ದೀರಾ ಇಬ್ರು ಒಬ್ರಿಗೊಬ್ರಿಗೆ ಜೋಡಿಯಾಗಿ. ಸೊ ನಾನು ಈ ಪ್ರಶ್ನೆನ ಕೇಳಲೇಬೇಕು, ನೀವಿಬ್ರು ಜೋಡಿಯಾಗಿದ್ದು ಹೇಗೆ? ಜನರಿಗಂತೂ ಸಿಕ್ಕಾಪಟ್ಟೆ ತಲೆ ತಿಂತೀರಾ, ಇಬ್ರು ಎಲ್ಲಾದ್ರೂ ಹಾಗೆ ತಲೆ ತಿಂತಾ ತಿಂತಾನೆ ಸಿಕ್ಕಿದ್ದ ಹೇಗೆ ನಿಮ್ಮಿಬ್ರು ಮೀಟ್ ಆಗಿದ್ದು ನೀವಿಬ್ರು?
It's actually ಹೇಳ್ಬೇಕಂದ್ರ ನಾನು ಉತ್ತರ ಕರ್ನಾಟಕದಿಂದ ಬಂದಿದ್ದು.
ಹಾ, ಹೌದು,
ಸೊ ಇವಳು ಆಕ್ಚುಲಿ ಇನಿಷಿಯೇಟ್ ಮಾಡಿ ಪೆನ್ನಿಂದ ನಮ್ಮ ಫ್ರೆಂಡ್ಶಿಪ್ ಆಗಿದ್ದು.
ಹಾ, ನಾವ್ ಆಕ್ಚುಲಿ ಏನಾಯ್ತಂದ್ರೆ ಒಂದು ಆಕ್ಟಿಂಗ್ ಕ್ಲಾಸ್ ಜಾಯ್ನ್ ಆಗಿದ್ವಿ, ಅದು ಕಂಪ್ಲೀಟ್ ಆಗ್ಲಿಲ್ಲ.
ಪೆನ್ನಿಂದ ಹೇಗೆ? ಓ, ಓಕೆ,
ನಾವು ಸ್ವಲ್ಪ ದಿನ ಹೋಗಿ ಬಿಟ್ಬಿಟ್ವಿ.
ಹ್ಮ್,
ಅಲ್ಲಿ ಜಾಯ್ನ್ ಆದಾಗ ಫಸ್ಟ್ ಕ್ಲಾಸಲ್ಲಿ ಇವಳು ಬಂದಿದ್ದಾಗ ಬುಕ್ ತಂದಿದ್ಲು, ಪೆನ್ ಏನೋ ತಂದಿರ್ಲಿಲ್ಲ.
ಹಾ,
ಸೊ ಯಾರು ಕೊಟ್ಟಿಲ್ಲ, ಅವತ್ ನಾನೇ ಕೊಟ್ಟಿದ್ದು ಅವಳಿಗೆ,
ನನಗೆ ಗೊತ್ತಿರ್ಲಿಲ್ಲ
ಓ,
ತಗೊಳ್ಳಿ ಪೆನ್ ಅಂತ.
ಫಸ್ಟ್ನೇ ಆಕ್ಟಿಂಗ್ ಕ್ಲಾಸ್ಗೆನೆ ಪೆನ್ ಗಿನ್ ಎಲ್ಲ ಒಯ್ಬೇಕಂತಂದು. I was like ಸುಮ್ಮನೆ ಹೋಗ್ಬಿಟ್ಟಿದ್ದೆ ನಾನು.
ಹಾ
ಅವಾಗ ನಾ ನೋಟ್ ನೋಟ್ ಎಲ್ಲ ಕೊಡ್ತಾರೆ ಯಾವ್ಯಾವ ರಸಗಳು ಅದು ಇದು ಅಂತ.
ಹಾ, ಓಕೆ,
ಹಾ,
ನಾನು ಸುಮ್ಮನೆ ಕುಂತಾಗ ಈಕಿ ಪೆನ್ ಬೇಕೇನಂತಂದು ಕೇಳಿದ್ಲು. ಸೊ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ನಮ್ದು.
ಅಲ್ಲಿಂದ ಸ್ಟಾರ್ಟ್ ಆಗಿ ಫುಲ್ ಕ್ಲೋಸ್ ಆಯ್ತು.
ಅಲ್ಲಿಂದ ಸ್ಟಾರ್ಟ್ ಆಗಿದ್ದು.
ಹ್ಮ್
ಓ, ಇದೊಂದು ಪೆನ್ ಸ್ಟೋರಿ, ಒಂದು ಸಿಂಪಲ್ ಒಂದು ಪೆನ್ ಸ್ಟೋರಿ ಇದು.
ಹೌದು,
ಎಸ್.
ಈಗ ನೀವು ಬಿಜಾಪುರ್ ಆಕ್ಸೆಂಟ್ ಅಲ್ಲಿ, ನಾರ್ತ್ ಕರ್ನಾಟಕ ಆಕ್ಸೆಂಟ್ ಅಲ್ಲಿ ಮಾತಾಡಿದ್ರಿ. ಸೊ ಇಡೀ ಪ್ರೋಗ್ರಾಮ್ ನೀವು ನಿಮ್ಮ ಭಾಷೆನಲ್ಲೇ ಮಾತಾಡ್ಬೇಕು ಅಂತ ನಮ್ಮ ಒಂದು ಸಣ್ಣ ರಿಕ್ವೆಸ್ಟ್.
ಹ್ಮ್ ಅದು actually for sure, like because ನಮ್ಮ ಉತ್ತರ ಕರ್ನಾಟಕ ನಮ್ಮ ಉತ್ತರ ಕರ್ನಾಟಕದ ಭಾಷೆನ ನಾನು ಇಲ್ಲಿ ಹೇಳೋದಂದ್ರೆ ನನಗೆ ತುಂಬಾ ಹೆಮ್ಮೆ.
ಮಾಡ್ತಾಳ್ ಬಿಡ್ರಿ, ಮಾತಾಡ್ತಾಳ್ ಬಿಡ್ರಿ.
ಸೊ ಅದ ಹಾ ಸಿಕ್ಕಾಪಟ್ಟೆ ಖುಷಿ ಆಗ್ತೈತ್ರಿ.
ಬಹಳ ಖುಷಿ ಆಗ್ತದ ನಿಮಗ್ ಬರುತ್ತಾ ಆಕ್ಸೆಂಟ್ ನಾರ್ತ್ ಕರ್ನಾಟಕ ಆಕ್ಸೆಂಟ್?
ಟ್ರೈ ಮಾಡ್ತೀನಿ,
ಅವಳು ಆಕ್ಚುಲಿ ಸಿಕ್ಕಾಪಟ್ಟೆ ಟ್ರೈ ಮಾಡ್ಯಾಳ್ರಿ, ಆದ್ರ
ಹಾ,
ಬಟ್ ಅಷ್ಟು ಬರಲ್ಲ.
ಮಾತಾಡ್ಬೇಕಿದ್ರ ಅದು ಬ್ಯಾಂಗ್ಳೂರ್ದವ್ರಿಗೆ ಪಟ್ ಅಂತಂದ್ ಬರಲ್ಲ ಅಲ್ಲ. ಸೊ ಹಂಗೆ
ಟ್ರೈ ಮಾಡಿ ನೋಡೋಣ, ಏನಾದ್ರು ಒಂದ್ ಲೈನ್ ಹೇಳಿ ನೋಡೋಣ ಏನಾದ್ರು.
ಏನ್ ಮಾತಾಡ್ಬೇಕು ಹೇಳ್ರಿ, ನಾನು ಎಲ್ಲದಕ್ಕೂ ರೀ ರೀ ಅಂತ ಸೇರ್ಸ್ಬಿಡ್ತೀನಿ ಅಷ್ಟೇ.
ಹಾ ರೀ ಅಂದ್ರೇನೆ ಅವಳು ಅನ್ಕೊಂಡಿದ್ದಾಳೆ ಉತ್ತರ ಕರ್ನಾಟಕದಂತಂದು.
ಓಕೆ, ಇದು ನೋಡ್ತಾ ಇದ್ರೆ ಇವರು ನಿಮ್ಮ ಮರ್ಯಾದೆ ತೆಗೆಯೋ ಫ್ರೆಂಡ್ ಅಂತ ಅನ್ನಿಸ್ತಿದೆ. ನೀವು ಒಂದು ಪೋಸ್ಟ್ ಹಾಕಿದ್ರಿ, ರೀಲ್ ಪೋಸ್ಟ್ ಮಾಡಿದ್ರಿ ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ ಅಲ್ಲಿ, ನಿಮ್ಮ ಮರ್ಯಾದೆ ತೆಗೆಯೋ ಫ್ರೆಂಡ್ ನ ಟ್ಯಾಗ್ ಮಾಡಿ ಅಂತ ಅನ್ಬಿಟ್ಟು.
ಹಾ,
ಸೊ ಹೀಗೆ ಒಬ್ರು ಮರ್ಯಾದೆ ಒಬ್ರು ತೆಕ್ಕೊಂಡು ನೀವು ರೀಲ್ಸ್ ಮಾಡ್ತಿರ್ತೀರಾ.
ಓಕೆ.
ಸೊ ಹಾಗ್ ಮಾಡುವಾಗ ಏನು ಬೇಜಾರಾಗಲ್ವಾ ನಿಮ್ಗೆ, ಅಥವಾ ನಿಮ್ ಫ್ರೆಂಡ್ಸ್ ಯಾರಿಗೂ ಬೇಜಾರಾಗಿಲ್ವಾ?
ಇಲ್ಲ, ಆಕ್ಚುಲಿ ನಮ್ಮಿಬ್ರಿಗೆ ಯಾರು ಮಾಡಂಗಿಲ್ಲ,
ನಾವ್ ಹಾ
ಓಕೆ,
ನಾವ್ ನಾವೇ ಮಾಡ್ಕೊಬೋದು. ಸೊ
ನಾವ್ ಯಾರ್
ಓ
ಆತರ
ಮುಂದೆನೂ ಆಕ್ಚುಲಿ ಕಾಲ್ ಎಳ್ಕೊಳಲ್ಲ,
ಹ್ಮ್
ಓ
ನಾವಿಬ್ರೇ ಸಪ್ರೇಟ್ ಆಗಿದ್ದಾಗ.
ಇಬ್ರೇ ಇದ್ದಾಗ ಮಾತ್ರ ಅಷ್ಟೇ.
ಪ್ರೊಟೆಕ್ಟಿವ್ ಫ್ರೆಂಡ್ಸ್ ಇಬ್ರುನು?
ಹ್ಮ್ ಫುಲ್ ಪ್ರೊಟೆಕ್ಟಿವ್
ಹಾ,
ಸೊ ಬೇರೆ ಯಾರು ಕಾಲೆಳೆಯೋ ಹಾಗಿಲ್ಲ ನಿಮ್ಮಿಬ್ರದ್ದು, ನೀವ್ ಒಬ್ರದೊಬ್ರದ್
ಯಾರು ಎಳೆಯಂಗಿಲ್ಲ. ಹಾ, ಮಾಡ್ಕೋಬಹುದು.
ಹಾ,
ಕಾಲೆಳಿತಿರ್ಬೋದು. ಓಕೆ, ಈ ಐಡಿಯಾ ಬಂದಿದ್ದು ಹೇಗೆ ನಿಮ್ಗೆ, ಕಾಲ್ ಎಳ್ಕೊಂಡು ರೀಲ್ಸ್ ಮಾಡಿ ಪೋಸ್ಟ್ ಮಾಡೋಣ ಅಂತ?
ಆ
ಆಕ್ಚುಲಿ ನಾನು ನನ್ನ ಲೈಫಲ್ಲೇ ಅನ್ಕೊಂಡಿಲ್ಲ ನಾನು ರೀಲ್ಸ್ ಮಾಡ್ತೀನಿ ಅಂತ. ನನಗೆ ಟಿಕ್ ಟಾಕ್ ರೀಲ್ಸ್ ಅಂದ್ರೆ ಇಷ್ಟಾನೇ ಇಲ್ಲ ಸ್ಟಾರ್ಟಿಂಗ್ ಇಂದಾನು ಇಷ್ಟಾನೇ ಇಲ್ಲ.
ಅಯ್ಯಯ್ಯೋ. ಹಾ ಹಾ
ಇವಳು ಸ್ಟಾರ್ಟಿಂಗ್ ಇಂದಾನು ಇವಳಿಗೆ ಟಿಕ್ ಟಾಕ್ ರೀಲ್ಸ್ ಮಾಡೋದು ತುಂಬಾ ಇಷ್ಟ.
ಹ್ಮ್
ಓಕೆ,
ಸೊ ನಾವು ಫ್ರೆಂಡ್ಸ್ ಆದಾಗ ಕ್ಲಾಸಲ್ಲೆಲ್ಲ ಡಮ್ ಸ್ಮಾಶ್ ವಿಡಿಯೋಸ್ ಲೈಕ್ ಮಾಡಿಸ್ತಾ ಇದ್ಲು, ಬನ್ನಿ ಬನ್ನಿ ಅಂತ ಆಕ್ಟಿಂಗ್
ಆಕ್ಟಿಂಗ್ ಕ್ಲಾಸ್ ಅಲ್ಲಿ.
ಆಕ್ಟಿಂಗ್
ಹಾ ಹ್ಮ್
ಕ್ಲಾಸಲ್ಲಿ. ಸೊ ರೀಲ್ಸ್
ಕ್ಲಾಸಲ್ಲಿ ನಂಗೆ ಡಾನ್ಸ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ರೀ.
ಓಕೆ.
ಸೊ ಡಾನ್ಸ್ ಒಳಗ ಅದು ಇದು ಅಂತಂದು ಇವ್ರಿಗೆ ಕರ್ಕೊಂತಿದ್ದೆ.
ಹ್ಮ್
ಹಂಗೆ ನಮ್ದು ಓಕೆ ಇದು ಎಲ್ಲಾನು ಕಾಮನ್ ಆಗಿ ಮಾಡ್ತಾರಲ್ವಾ, ಸೊ ಅದಕ್ಕೆ ಓಕೆ ಏನಾದ್ರೂ ಕ್ವೆಶನ್ ಕೇಳೋದ್ ಸ್ಟಾರ್ಟ್ ಮಾಡ್ಬೇಕು ಅಂತಂದು ಇಬ್ರು ಸ್ಟಾರ್ಟ್ ಮಾಡಿದ್ದು.
ಹ್ಮ್ ಓಕೆ, ಸೊ ಅವಾಗ ಈ ಸೋಷಿಯಲ್ ಮೀಡಿಯಾದಲ್ಲಿ ಈ ತರ ಎಲ್ಲ ಪೋಸ್ಟ್ ಮಾಡೋಣ, ರೀಲ್ಸ್ ಗಳನ್ನ ಹಾಕೋಣ ಅಂತ ಐಡಿಯಾ ಬಂದಿದ್ದು.
ಯಾ
ಬಟ್ ನೀವ್
ಹ್ಮ್
ಹೌದು.
ಒಪ್ಕೊಂಡ್ರ? ನಿಮ್ಗೆ ಇಷ್ಟ ಇಲ್ಲ ಅಂತ ಹೇಳಿದ್ರಲ್ಲ?
ಇಲ್ಲ ಅಂದ್ರೆ ನನ್ಗೆ ರೀಲ್ಸ್ ಮಾಡೋದು ಇಷ್ಟ ಇಲ್ಲ.
ಹ್ಮ್
ಈಗಲೂ ನನ್ಗೆ ಡಮ್ ಸ್ಮ್ಯಾಶ್ ವಿಡಿಯೋಸ್ ಅಂದ್ರೆ ನಂಗೆ ಮಾಡಕ್ ಇಷ್ಟನೇ ಇಲ್ಲ. ನಂಗೆ ಮಾಡಕ್ಕೂ ಅದು ಒಂಥರ ಅನ್ಸುತ್ತೆ, ಬೇಡ ಅನ್ಸ್ಬಿಡುತ್ತೆ.
ಓಕೆ. ಹಾ
ಸೊ ಅಂಡ್ ನನ್ಗೆ ಚಿಕ್ಕವಳಿಂದಾನು ಅಷ್ಟೇ ಕ್ಲಾಸಲ್ಲಿ ಈ ಥರ ಕ್ವಶನ್ಸು, ಸೊ ನಾನು ಅವಾಗಲೂ ಅಷ್ಟೇ ಯಾರಿಗಾದ್ರೂ ಜೋಕ್ ಹೇಳೋದು ಅದು ತುಂಬಾ ಇತ್ತು. So one day I think ನಾವು ಡಾನ್ಸ್ ವಿಡಿಯೋ ಮಾಡ್ಬೇಕಂತ ಏನೋ ಅನ್ಕೊಂಡಿದ್ವಿ.
ಹ್ಮ್
ಇವಳು ಡಾನ್ಸ್ ಕ್ಲಾಸಿಂದ ಮನೆಗೆ ಬಂದು, ಸೊ ನಾನು ಸುಮ್ಮನೆ ರ್ಯಾಂಡಮ್ ಆಗಿ ಏನೋ ಕೇಳ್ತೀನಿ ಬಾ ಅಂತ ಕೂರಿಸ್ಬಿಟ್ಟು ಕ್ವಶನ್ ಕೇಳಿದೆ. ಆ್ಯಂಡ್ ನಾನು ಅದನ್ನ ಸುಮ್ಮನೆ ಹಾಗೆ ಪೋಸ್ಟ್ ಮಾಡಿದ್ದು. I think first ಡೇನ ಅದು ಟೂ ಫಿಫ್ಟಿ ಸಿಕ್ಸ್ಗೆ ಏನೋ ಹೋಗಿತ್ತು.
ಫಸ್ಟ್ ಡೇ ಅದು
ಓ, ಸೊ ಇದೇ ಫಸ್ಟ್
ಸೊ
ನೈಟ್.
ರೀಲ್ ಹೈಯೆಸ್ಟ್
ಹಾ,
ಹ್ಮ್
ವ್ಯೂಸ್ ತಗೊಂಡಿದ್ದು ನಿಮ್ದು. ಹಾ ಹಾ
ಹೈಯೆಸ್ಟ್ ವ್ಯೂಸ್ ತಗೊಂತು. ಸೊ ಅದಕ್ಕೋಸ್ಕರ ಸೇಮ್ ಅದನ್ನೇ ಕಂಟಿನ್ಯೂ ಮಾಡಿದ್ವಿ. So daily we started asking questions,
O okay.
Yeah
so ಅಲ್ಲಿಂದ ಇಬ್ರು ಜನರು ಈ ತರ ಕೇಳೋಣ ಅನ್ನೋ ಒಂದು ಐಡಿಯಾ ಬಂದಿದ್ದು ನಿಮ್ಗೆ.
ಹಾಗಾಯ್ತು.
ಜನರಿಗೆ ಫಸ್ಟ್ ಇರ್ಲಿಲ್ರಿ.
ಫಸ್ಟೇ ಇತ್ತು ಅದು, ಆಕ್ಚುಲಿ ಇತ್ತು,
ಹಾ
ಹಾ ಹಾ ಬ ಇತ್ತು, ಬಟ್ ಹೋಗಾಕ್ ನಮಗೂ ಒಂದ್ ಸ್ವಲ್ಪ ಮುಜುಗರ
ಫಸ್ಟ್ ಇತ್ತು. ಮೈಕ್ ಇರ್ಲಿಲ್ಲ.
ಓಕೆ.
ಆಗ್ತಿತ್ತು.
ಸೊ ಮೈಕ್ ಇರ್ಲಿಲ್ಲ. ಆ್ಯಂಡ್ ನಾನು ಆ್ಯಕ್ಚುಲಿ vox pop ವಿಡಿಯೋಸ್ ಎಲ್ಲ ಇದು ಫಾರಿನರ್ಸ್ ಎಲ್ಲ ತುಂಬ ನೋಡ್ತಿದ್ವಿ.
ಹಾ ಹ್ಮ್
ಸೊ ಮೈಕ್ ಇರಲಿಲ್ಲ, ಏನೂ ಇರಲಿಲ್ಲ ನಮ್ಮ ಹತ್ರ.
ಹಾ
ಸೊ ಹಾಗೆ ಫೋನಲ್ಲೇ ಮನೇಲೇ ಮಾಡ್ಕೋತಾ ಇದ್ವಿ.
ಮತ್
ಒನ್ಸ್ ಮೈಕ್ ಬಂದ್ಮೇಲೆ ಪಬ್ಲಿಕ್ಕಿಗೂ ಸ್ಟಾರ್ಟ್ ಮಾಡಿದ್ವಿ.
ಸಿ ಮೈಕ್ ಬಂದ್ಮೇಲೆ ಅಂದ್ರೆ ಇದು ಹೇಗೆ ಸ್ಟಾರ್ಟ್ ಆಗಿದ್ದು? ಪಬ್ಲಿಕ್ ಹೋಗಿ ಕೇಳ್ಬೇಕು ಜನನ ಅಂತೆಲ್ಲ ಅನ್ಬಿಟ್ಟು.
ನಮಗ್ ನಾವೇ ಕ್ವೆಶನ್ ಕೇಳಿ ಕೇಳಿ ಬ್ಯಾಸರ ಆಗತ್ತಿತ್ರಿ ನಮ್ಗ.
ಹಾಂ,
ಓಕೆ
ಬಟ್ ನೀವು
ಆ್ಯಂಡ್ ಚೇಂಜ್
ಬ್ಯಾರೆ.
ಒಬ್ರು ಒಬ್ರು ಕೇಳ್ತಾ ಇದ್ದಿದ್ ವಿಡಿಯೋಸ್ ನ ನೀವು ಪೋಸ್ಟ್ ಮಾಡ್ತಿದ್ರಿ.
ಬೇಕಲ್ವಾ?
ಹಾ ಮಾಡ್ತಿದ್ವಿ.
ಹಾ, ಮಾಡ್ತಾ ಇದ್ವಿ.
ಓಕೆ. ಹಾ
ಅದು ಇನ್ನೂ ಇದೆ ಪ್ರೊಫೈಲಲ್ಲೆಲ್ಲ.
ಹ್ಮ್ ಹಳೇದ್ ನಮ್ದು ಆಕ್ಚುಲಿ ಇವಾಗಿಂದ ನೋಡಿದ್ರೆ ಅವಾಗಿಂದ ನಾವಿಬ್ರು
ಓಕೆ
ಹೌದು,
ಕೇಳ್ಕೊಂಡಿದ್ ಕ್ವೆಶನ್ಸೇ ಭಾಳ ಅದಾವ್ರಿ.
ನಾವ್ actually ಹಳೇದ್ರಲ್ಲಿ ಸೈಕಾಲಜಿ ವಿಡಿಯೋಸ್ ಎಲ್ಲ
okay
ಹ್ಮ್
ಮಾಡಿದ್ವಿ.
wow okay.
Yeah
So ಆಮೇಲೆ ಈಗ ಪಬ್ಲಿಕ್ ನ ಹೋಗಿ ಕೇಳ್ಬೇಕು ಅಂತ ಅನ್ಕೊಂಡಿದ್ದು ಯಾರ ಐಡಿಯಾ ಅದು ಇಬ್ರಲ್ಲಿ?
I think ಇಬ್ರದ್ದು
I think ಇಬ್ರು I guess.
ಇಬ್ರದ್ದು ಐಡಿಯಾ.
ಹಾಗೆ.
ಹಾ
ಸೊ ಈ ತರ ಕ್ವೆಶನ್ಸ್ ನ ಈ ತರದೇ ಕೇಳ್ಬೇಕು ಜನರನ್ನ, ಈ ತರ ಒಂದು ತರಲೆ ಕ್ವೆಶನ್ಸ್ ಇರ್ಬೋದು, ತಲೆಗೆ ಹುಳ ಬಿಡುವಂತ ಪ್ರಶ್ನೆಗಳು, ಈ ಐಡಿಯಾ ಯಾರಿಗ್ ಬಂದಿದ್ದು ಈ ತರ ಕೇಳೋಣ ಡಿಫ್ರೆಂಟ್ ಆಗಿರುತ್ತೆ ಅಂತ?
ಹ್ಮ್ ಅಂದ್ರೆ ನಾವು ಒನ್ ಟು ಒನ್ ಕೇಳ್ತಿದ್ದಿದ್ದೆ ಡಿಫ್ರೆಂಟ್ ಕ್ವಶನ್ಸ್,
I think you
ಓ, ಇದೇ ತರದೇನೇನೆ.
hmm
ಇದೇ ತಾನೇ ಕೇಳ್ತಾ ಇದ್ದಿದ್ದು.
ಓಕೆ.
ಸೊ ಅದನ್ನೇ ನಾವ್ ಅನ್ಕೊಂಡು ಈಗ ಇಬ್ರುನೇ ದಿನ ನೋಡ್ತಾ ಇರ್ತಾರೆ, ಫಾರ್ ಎ
ಹಾ.
bore ಆಗತ್ತೆ ಅಂತ.
change ಪಬ್ಲಿಕ್ ಇಂದ ಆನ್ಸರ್ ಮಾಡ್ಸಿದ್ರೆ ಚೆನ್ನಾಗಿರುತ್ತೆ ಅಂತ ಹಂಗೆ ಸ್ಟಾರ್ಟ್ ಮಾಡ್ಕೊಂಡ್ವಿ.
ಸೊ ಭಯ ಆಯ್ತಾ ಶುರುನಲ್ಲಿ ಹೋಗಿ ಪಬ್ಲಿಕ್ ಅಲ್ಲಿ?
ಸ್ಟಾರ್ಟಿಂಗ್ ಸಿಕ್ಕಾಪಟ್ಟೆ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗ್ಯಾವ್ರಿ
ಭಯ
ಅಯ್ಯೋ, ಏನ್ ಎಕ್ಸ್ಪೀರಿಯನ್ಸ್ ಆಯ್ತು ಆತರ?
ನಮ್ಗೆ. ಆ ಅಂಕಲ್ಗಳಿಗೆ ಅವ್ರಿಗೆ ಇವ್ರಿಗೆ ಹೋಗಿ ಕೇಳೋಣ, ನಿಮ್ ಕೆಲ್ಸ ಇಲ್ಲ ಬೇರೆದ್ ಮಾಡಾಕ
ಅಯ್ಯೋ,
ಹಂಗೆ ಇಲ್ಲ ಅಂತ ಇದ್ರು,
ಈ ತರಾನು ಕೇಳ್ಯಾರ್ರಿ. ಆಮೇಲೆ ಬೈಸ್ಕೊಂಡಿಲ್ಲ, ಬಟ್
ಬೈಸ್ಕೊಂಡಿದ್ದೀರಾ? ಹಾ.
ಬೈಸ್ಕೊಂಡಿಲ್ಲ,
ಓದ್ಕೊಳ್ಳಿ ಅದು ಇದು ಅಂತ. ಬಟ್ ಅವ್ರಿಗೆ ಗೊತ್ತಿಲ್ಲ ನಾವು ವರ್ಕಿಂಗ್ ಆಲ್ರೆಡಿ ಅಂತ.
ಓ ಓ ಓಕೆ ಓಕೆ. ಹಾ
ಸೊ ಅದು ಪ್ಯಾಷನ್ ಆಗಿ ನಾವ್ ಯಾರು ಏನೇ ಅಂದ್ರೂ ತಲೆ ಕೆಡ್ಸ್ಕೊತಿರ್ಲಿಲ್ರಿ,
ಆ ಥರ ಇರ್ತಾ ಇತ್ತು.
ಹಾ
because ಇದು ನಮ್ ಪ್ಯಾಷನ್ ಅಂತ ಹಂಗೆ ಫಾಲೋ ಮಾಡಿದ್ವಿ.
ಓಕೆ, ಹಾ. ಸೊ ಈ ತರ ಎಕ್ಸ್ಪೀರಿಯನ್ಸ್ ಗಳು ಆಗಿದೆ, ಬಟ್ ಆಮೇಲೆ ಆಮೇಲೆ
ಆ ಥರ ಆಗಿದೆ.
ತುಂಬಾ ಆಗಿದೆ.
ಅಭ್ಯಾಸ ಆಗೋಯ್ತು ನಿಮ್ಗೆ.
ತುಂಬ ಅದಾದ್ಮೇಲೆ ನಾವು ಪೀಪಲ್ನ ನೋಡಿ ಚೂಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ.
ಹೌದು, ಚೂಸ್ ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ವಿ.
ಮುಂಚೆ ಎಲ್ಲ ರ್ಯಾಂಡಮ್ ಆಗಿ ಹೋಗ್ಬಿಡ್ತಿದ್ವಿ because ಗೊತ್ತಿರ್ಲಿಲ್ಲ ಅಲ್ಲ ಯಾರ್ ಮಾಡ್ತಾರೆ ಯಾರಿಲ್ಲ ಅಂತಂದು.
ಹ್ಮ್ ಹಾ ಹ್ಮ್
ಸೊ ನೆಕ್ಸ್ಟ್ ಏನ್ ಮಾಡಿದ್ವಿ, ಓಕೆ ಒಬ್ಬೊಬ್ಬರ ಫೇಸ್ ನೋಡಿದ್ರೆ ಗೊತ್ತಾಗ್ತೈತಿ ಇವ್ರು ಮಾತಾಡ್ತಾರೋ ಇಲ್ವೋ ಅಂತಂದು,
ಸೀರಿಯಸ್
ಸೊ ಅಲ್ಲಿ
ಸ್ವಲ್ಪ ಕಾಮಿಡಿ
ಆಗಿದಾರಾ?
ಸೈಕಾಲಜಿ ಅಪ್ಲೈ ಮಾಡಿದ್ರಿ.
ಯಾ.
ಹೌದು
ಸೊ ಅವಾಗಿಂದ ಆ ತರ ಸ್ಟಾರ್ಟ್ ಮಾಡಿದ್ವಿ.
ಓಕೆ, ಸೊ ಆತರ ಇದು ರ್ಯಾಂಡಮೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ chandana ಅವರು ಹೋಗಿ ಒಬ್ರನ್ನ ಕೇಳಿದಂತ ಒಂದು ಪ್ರಶ್ನೆ, ಅವ್ರು ಕೊಟ್ಟಂತ ಉತ್ತರ ಕರ್ನಾಟಕದ ಗಡಿ ದಾಟಿ ಎಲ್ಲಾ ಕಡೆ ವೈರಲ್ ಆಗೋಯ್ತು.
ಹೌದು, ಒಳ್ಳೇದ್
ನಮ್ ಮನ್ಸು ನಮ್ ಒಳ್ಳೇದ್ ಮಾಡಿದ್ರೆ
ಒಳ್ಳೇದ್ ಮಾಡಿದ್ರೆ ದೇವ್ರು.
ಮಾಡಿದ್ರೆ ಸಂಪತ್ ಅವ್ರದ್ದು.
ದೇವ್ರು ಅನ್ನೋದು. ಅಂಡ್ ಅದಾದ್ಮೇಲೆ ಹಾಡಾಯ್ತದು, ಎಷ್ಟೋ ಜನ ರೀಲ್ಸ್ ಗಳನ್ನು ಕೂಡ ಮಾಡಿದ್ರು ಅದ್ರ ಮೇಲೆ.
ಹೌದು.
ಆ ಎಕ್ಸ್ಪೀರಿಯನ್ಸ್ ಇವಾಗ ನೆನೆಸ್ಕೊಂಡ್ರೆ ಅದ್ರ ಬಗ್ಗೆ ಹೇಳಿ, ಹೇಗಿತ್ತದು?
ಆ, ಅದು ಆಕ್ಚುಲಿ ನಾವು ಆವತ್ತು ಪ್ಲಾನ್ ಮಾಡಿರ್ಲಿಲ್ಲ ವಿಡಿಯೋ ಮಾಡ್ಬೇಕಂತ.
ಓಕೆ.
ನನ್ಗೆ ಹುಷಾರಿರ್ಲಿಲ್ಲ, ಇವಳಿಗೆ ಕ್ಲಾಸ್ ಇತ್ತು.
ಹ್ಮ್ ಓಕೆ.
ಅಂಡ್ ನಾವು ಆಲ್ ಆಫ್ ಅ ಸಡನ್ ಹೋಗಿ ಅಟ್ಲೀಸ್ಟ್ ಒಂದ್ ತ್ರೀ ಫೋರ್ ವಿಡಿಯೋಸ್ ಮಾಡ್ಕೊಬರೋಣ, ಅಪ್ಲೋಡ್ ಮಾಡಕ್ ವಿಡಿಯೋಸ್ ಇಲ್ಲ ಅಂತ ಹೋದ್ವಿ.
ಹ್ಮ್ ಓಕೆ.
ಸೊ ನಮ್ಗೆ ನಿಯರೆಸ್ಟ್ ಲೊಕೇಶನ್ ಅಂದ್ರೆ ರಾಜಾಜಿನಗರಿಂದ ಮಲ್ಲೇಶ್ವರಂ, ಅಲ್ಲೇ ನಮ್ಗೆ ಜನ ಸಿಗೋದು.
ಹ್ಮ್ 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 ಹ್ಮ್
ಸೊ ನಾವು ಮಲ್ಲೇಶ್ವರಂಗೆ ಹೋದ್ವಿ ರಾಜಾಜಿನಗರಿಂದ. ಅಲ್ಲಿ ಹೋದಾಗ I think ನಾವ್ ಯಾರಿಗೋ ಆಲ್ರೆಡಿ ಕ್ವಶನ್ ಕೇಳ್ತಿದ್ವಿ.
ಹ್ಮ್
ಆ ಕ್ವಶನ್ ಕೇಳಿದಾಗ ಅವ್ರು ಬಂದು ನಿಂತ್ಕೊಂಡ್ರು, ನಿಂತ್ಕೊಂಡು ನೋಡ್ತಾ ಇದ್ರು ನಾವು ಕ್ವಶನ್ ಕೇಳೋದ್ನ, ಆಲ್ರೆಡಿ ನಿಂತಿದ್ರು, ನೋಡ್ತಾ ಇದ್ರು.
ಓ ಹಾ
ಸೊ ನಾನು ಮಾತಾಡ್ತೀರಾ ನೀವು ಅಂತ ಅಂದ್ವಿ. ಆ ಕೇಳಿ ಅಂತ ಅಂದ್ರು ಅವರು. ಸೊ ಅವಾಗ ಕೇಳ್ದೆ ನಾನು, ಅವ್ರಿಗೆ ಕ್ವಶನ್ ಅರ್ಥ ಆಗ್ಲಿಲ್ಲ ಅನ್ಸುತ್ತೆ ಅಥವಾ ಅರ್ಥ ಆಯ್ತೋ ಗೊತ್ತಿಲ್ಲ. ಸೊ ಆ ತರ ಆನ್ಸರ್ ಮಾಡಿದ್ರು.
ಹ್ಮ್
ಅದ್ ಆಕ್ಚುಲಿ ಫೈವ್ ಮಿನಿಟ್ಸ್ ಅವ್ರು ಮಾತಾಡಿರೋದು ವಿಡಿಯೋ. ಸೊ ಫೈವ್ ಮಿನಿಟ್ಸ್ ಮಾತಾಡಿರೋದ್ರಲ್ಲಿ I think ನಾನು ಸ್ಟಾರ್ಟಿಂಗ್ ಅವ್ರು ಮಾತಾಡಿದ್ದು ಅಂಡ್ ಎಂಡಿಂಗ್ ತಗೊಂಡಿದ್ದು ಕ್ರಾಪ್ ಮಾಡಿ ಹಾಕಿದ್ದೀನಿ.
ಓ ಹಾ
ಸೊ ಯೂಶಲಿ ನನ್ನ ಫೋನಲ್ಲಿ ವಿಡಿಯೋಸೇ ಇರಲ್ಲ, ಎಲ್ಲ ಡಿಲೀಟ್ ಮಾಡ್ತಾ ಇರ್ತೀನಿ, ಸ್ಪೇಸ್ ಇರಲ್ಲ ಅಂತ.
ಓಕೆ.
ಬಟ್ now I regret, ಆ ಫೈವ್ ಮಿನಿಟ್ಸ್ ವಿಡಿಯೋ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ.
ಇವಾಗ ಅದನ್ನ ಪೋಸ್ಟ್ ಮಾಡಿದ್ರೆ ಪಕ್ಕ ಎಲ್ಲಾರು ನೋಡಿರೋರದು.
ಹೌದು, ಟ್ರೂ.
ಸೀರಿಯಸ್ಲಿ
ಹೋಗ್ಲಿ, ಏನೇನ್ ಹೇಳಿದ್ರು ಅಂತ ನೆನ್ಪಿದೆ ನಿಮ್ಗೆ? ಫೈವ್ ಮಿನಿಟ್ಸ್ ವಿಡಿಯೋ ಇಲ್ಲ ಅಂದ್ರು.
ಅದೇನೆ ಅವರು ರಿಪೀಟ್ ರಿಪೀಟೆಡ್ ಹೇಳ್ತಾ ಇದ್ರು, ಆ, ಅಂದ್ರೆ ತಾಯಿಗ್ ನೋಡ್ಕೊಳ್ಳಿ, ತಂದೆಗ್ ನೋಡ್ಕೊಳ್ಳಿ,
ಹಾ ಓಕೆ.
ನೀವು ನಂಬಲ್ರಿ, ಆಕ್ಚುಲಿ ಅವ್ರು ಸಿಕ್ಕಾಪಟ್ಟೆ ಮಾತಾಡತ್ತಿದ್ರು.
ಸೊ ಅದೇ ತರದ್ ಹೇಳ್ತಾ ಇದ್ರು.
ನಾವ್ ಇಬ್ರು ಇಬ್ರು ಏನ್ ಮಾಡ್ತೀವಂದ್ರ ಒಬ್ರು ಫಸ್ಟ್ ಮಾಡ್ಕೋತೀವಿ, ಅದಾದ್ಮೇಲೆ ಇನ್ನೊಬ್ರು ಮಾಡ್ಕೊಂತೀವಿ.
ಹಾ ಓಕೆ.
ಹಂಗೆ ಜನ ಬರ್ತಿರ್ತಾರಲ್ಲ, ಒಮ್ಮೊಮ್ಮೆ ಸೇಮ್ ಸೇಮ್ ಪರ್ಸನ್ಗೂ ಕೇಳ್ತಿರ್ತೀವಿ.
ಹಾ ಹಾ
ಇಕ್ಕಿ ಕೇಳ್ದಾಗ ನಾ ಅನ್ಕೊಂಡೆ ನಾವೇನೋ ಕೇಳಾತೀವಿ, ಇವ್ರೇನೋ ಹೇಳಾತಾರ, ಇವ್ರಿಗೆ ಕೇಳೋದೇ ಬೇಡ ಅಂತಂದ್ ಆ ತರ ಸ್ಕಿಪ್ ಮಾಡ್ದವ್ರು ನಾವ್ ಅವ್ರಿಗೆ.
ಹಾ,
ಓ
ಸೊ it's like ಇವಾಗ ಫುಲ್ ಚೇಂಜ್ ಆಗ್ಬಿಟ್ಟಿದೆ.
so ಆ ತರ ಇತ್ತು.
ಹೌದು, ನೀವ್
ಇವಾಗ ಅನ್ಸುತ್ತೆ, ಓ ಆ ತರ ಸಿಕ್ರುನು ಇಂಟರ್ವ್ಯೂ ತಗೋಬೇಕು ಅಂತ,
ತಗೋಬೇಕಲ್ವಾ? ಹೌದು.
ಹೌದು.
ಈಗ ಇದು ಇಷ್ಟೊಂದು ವೈರಲ್ ಆದ್ಮೇಲೆ ನೀವೇನಾದ್ರೂ ಅವ್ರನ್ನ ಮೀಟ್ ಮಾಡೋ ಚಾನ್ಸ್ ಸಿಕ್ತಾ ಸಂಪತ್
ತಗೋಬೇಕು ಅಂತ.
ಹಾ,
ಅವ್ರನ್ನ?
ಹ್ಮ್
ಒಂದ್ಸಲ ಮೀಟ್ ಮಾಡಿದ್ವಿ ಸಂಪತ್ ಅವ್ರು.
ಮೀಟ್ ಮಾಡಿ ನೀವೇನಾದ್ರೂ ಆ ರೀಲ್ ಮಾಡಿದ್ರ ನಮ್ ಮನ್ಸು ನಮ್ ಒಳ್ಳೇದ್ ಮಾಡಿದ್ರೆ?
ಇಲ್ಲ, ಡಾನ್ಸ್ ಮಾಡಿಲ್ಲ.
ಅದಕ್ಕೇನ್ ಮಾಡಿಲ್ವಿ, ಬಟ್
ಅದೇ ಅವ್ರಿಗೆ ತುಂಬಾ ಮಿಸ್ಕನ್ಸೆಪ್ಷನ್ ಇತ್ತು ಅವ್ರು ಕುಡ್ದಿದ್ರು ಅಂತ.
ಕರೆಕ್ಟ್.
ಸೊ ಅದನ್ನ ಕ್ಲಾರಿಫೈ ಮಾಡಕ್ ಒಂದ್ಸಲ ಮೀಟ್ ಮಾಡಿದ್ವಿ ಅಷ್ಟೆ.
ಓಕೆ. ಸೊ ಬಟ್ ಆ ಟೈಮಲ್ಲಿ ಹೇಗಿತ್ತು ಅವ್ರು ಈ ತರ ಉತ್ತರ ಕೊಡುವಾಗ? ನಿಮ್ಗೆ ಚೆನ್ನಾಗಿದೆ ಅಂತ ಅನ್ನಿಸ್ತಿತ್ತಾ?
ಹ್ಮ್
ಇಲ್ಲ ಇಲ್ಲ, ಆಕ್ಚುಲಿ ಆ ತರ ತುಂಬಾ ಜನ ಆನ್ಸರ್ ಕೊಟ್ಟಿದ್ದಾರೆ,
ಆಕ್ಚುಲಿ ಅವಳು
ಓಕೆ.
ನಾವ್ ಪೋಸ್ಟ್ ಮಾಡಿಲ್ಲ ಇದುವರೆಗೂ.
ಹ್ಮ್ ಪೋಸ್ಟ್ ಮಾಡಿಲ್ಲ ಅವತ್ತು.
ಓ
ಬೈ ಮಿಸ್ಟೇಕ್ ಎಡಿಟಿಂಗ್ ತುಂಬಾ ಜನಕ್ಕೆ ತಗೊಂಡಿರ್ಲಿಲ್ಲ, ಇವಳು
ಸೊ
ಹಾ
ಹುಷಾರಿಲ್ಲ ಅಂತ, ಅದನ್ನ ಆಡ್ ಮಾಡಿದ್ದಷ್ಟೇ.
ಸೊ ಅವಾಗ ಆಡ್ ಮಾಡ್ಬಿಟ್ಟು ನಾವ್ ಯೂಶಲಿ ಹಾಕೋದೇ ಇಲ್ಲ.
ಓಕೆ.
ಆ ಥರದ್ದು. ಸೊ ಅವರು ಬೈ ಲಕ್ ನಾವು ಓಕೆ ಫೈನ್ ಏನೋ ಆನ್ಸರ್ ಮಾಡಿದ್, ನಾವೇನೋ ಕೇಳಿದಕ್ಕೆ ಅವ್ರು ಏನೋ ಹೇಳಿದಾರೆ, ಹೆಂಗ್ ಹೋಗತ್ತೆ ಅಂತ ಹಾಕಿದ್ದು.
ಹ್ಮ್ ಹಾ ಹಾ
ಸೊ ಅವಾಗ ನಂಗೆ ಗೊತ್ತಾಯ್ತು ಆ ಥರದ್ದು ಹಾಕ್ಬೇಕು ಅಂತ, ಇಷ್ಟ ಆಗತ್ತೆ ಅಂತ.
ಓಕೆ. ಬಟ್ ನಿಜವಾಗ್ಲೂ ಅವ್ರು ಒಳ್ಳೆ ಉದ್ದೇಶ ಇಟ್ಕೊಂಡು ಒಂದು ಮಾತನ್ನ ಹೇಳಿದಾರೆ ಅಲ್ವಾ, ಅದು ನಿಜವಾಗ್ಲೂ.
ಹೌದು, ಟ್ರೂ, ಹೌದು.
ಸೊ ಎಸ್ ashwini, ನೀವ್ ಹೇಳಿ, ನೀವು ಈಗಿನ ಒಂದು ರಿಲೇಶನ್ಶಿಪ್ ಗಳ ಬಗ್ಗೆ ಒಂದು ರೀಲ್ಸ್ ಪೋಸ್ಟ್ ಮಾಡಿದ್ರಿ. ಸೊ ಅದೇನ್ ಎಕ್ಸ್ಪೀರಿಯನ್ಸ್ ಇಂದ ನೀವು ಅದು ಮಾಡಿ ಕಾನ್ಸೆಪ್ಟ್ ಪೋಸ್ಟ್ ಮಾಡಿದ ರೀಲು?
ಹ್ಮ್ ಆ, ಅದನ್ನ ಯಾಕೆ ಮಾಡಕ್ ಸ್ಟಾರ್ಟ್ ಮಾಡಿದೆ ಅಂದ್ರೆ, ಈಗ ಲವ್ ಫೇಲ್ಯೂರ್ ಆಗಿರ್ಬೋದು ಅಥವಾ ಇವಾಗ ಗೊತ್ತೇ ಐತ್ರಿ, ಒಂದ್ ಪರ್ಸನಿಗೆ ಲವ್ ಮಾಡತ್ತಾರಂದ್ರ ಅಲ್ಲಿ ಲಾಯಲ್ಟಿನೇ ಇಲ್ಲ.
ಹಾ ಓಕೆ.
ಇಲ್ಲಿ ಇರ್ತಾರೆ ಅಂದ್ರೆ ಒಂದ್ ಸ್ವಲ್ಪ ಯಾರಾದ್ರೂ ಪಾಸ್ ಆದ್ರೆ ಓ ನೈಸ್ ಅಂತ ಹಿಂಗ್ ಟರ್ನ್ ಆಗ್ತಾರೆ. ಸೊ ಹಂಗಾಗಿ ಅದನ್ನ ಕಾನ್ಸೆಪ್ಟ್ ತಲೆಯಲ್ಲಿ ಇಟ್ಕೊಂಡ್ ಮಾಡಿದ್ದು.
ಈ ಕಾನ್ಸೆಪ್ಟ್ ಹೇಗ್ ಬಂತು? ಏನಾದ್ರು ಲವ್ ಫೇಲ್ಯೂರ್ ಆಗಿದ್ದು ಆತರ ತಲೆಗೆ ಹೊಡಿತಾ ಕಾನ್ಸೆಪ್ಟ್?
ಇಲ್ಲ ಇಲ್ಲ, ನನ್ಗೆ ಆಕ್ಚುಲಿ ಎಕ್ಸ್ಪೀರಿಯನ್ಸ್ ಆಗಿಲ್ರಿ ಅದ್ರಾಗ.
ಮತ್ ಯಾರ್ ಎಕ್ಸ್ಪೀರಿಯನ್ಸ್ ಇದು?
ಅದೇ ನೋಡ್ತೀವಲ್ಲ ಫ್ರೆಂಡ್ಸು, ಆಮೇಲೆ ಲೈಕ್ ನಿಯರ್ ಯಾರ್ಯಾರು ಇರ್ತಾರೆ ಕೊಲೀಗ್ಸು, ಸೊ ಅವ್ರನ್ನ ನೋಡಿ ಇನ್ಸ್ಪೈರ್ ಆಗಿದ್ ನನ್ಗೆ ಅದು.
ಓಕೆ ಓಕೆ ಇನ್ಸ್ಪೈರ್ ಆಗಿ ಆತರ ಮಾಡಿದ್ದು.
ಹೌದು,
ನಿಮ್ಗೆ ಏನಾದ್ರು ಆತರ ಎಕ್ಸ್ಪೀರಿಯನ್ಸ್ ಗಳಾಗಿದ್ಯಾ ಲೈಫ್ ಅಲ್ಲಿ?
ಹಾ, ಆಗಿದೆ ನನಗೆ.
ನೋಡಿ ಅವ್ರು ಎಷ್ಟು ಆನೆಸ್ಟ್ ಆಗಿ ಹೇಳ್ತಿದ್ದಾರೆ.
ಇವಳು ರಿಲೇಶನ್ಶಿಪ್ ಅಡ್ವೈಸ್ ಕೊಡೋದ್ರಲ್ಲಿ ಒಳ್ಳೇದು, ಅಂದ್ರೆ
ಏ ಇಲ್ಲ, ನಾನು ಆಕ್ಚುಲಿ
ಹ್ಮ್ ಓಕೆ.
ಚೆನ್ನಾಗ್ ಅಡ್ವೈಸ್ ಕೊಡ್ತಾಳೆ. ಸೊ ಬಟ್ ಅವಳು ಇದುವರೆಗೂನು ಯಾರು ಬಾಯ್ ಫ್ರೆಂಡೇ ಇರ್ಲಿಲ್ಲ ಅವಳಿಗೆ.
ಹಾ ನಾ I am single.
ಅಲ್ಲ, ಇಬ್ರು ಒಬ್ರಿಗೊಬ್ರಿಗೆ ಎಷ್ಟು ಚೆನ್ನಾಗ್.
Even I am single, but yeah
ಹಾ, ನಾನು ಇನ್ನೂವರ್ಗೂನು ಲೈಕ್ ಯಾರಿಗೂ ಡೇಟ್ ಗೀಟ್ ಏನು ಮಾಡಿಲ್ಲ.
So single and ready to mingle ಇಬ್ರು?
ಆ, ಇಲ್ಲ, ನಾವು courier to Mingle.
single but not ready to mingle.
ಬೇಡವಾ? ಅಯ್ಯೋ, ಯಾರೋ ನೋಡಿ ಎಲಿಜಿಬಲ್ ಬ್ಯಾಚುಲರ್ಸ್ ನೋಡ್ತಿರ್ತಾರೆ ನೋಡಿ, ಏನಾದ್ರು ಇಷ್ಟಪಟ್ರೆ ಇಬ್ರನ್ನ
ಎಸ್, ಇವಾಗ ನಾವ್ ಹೆಂಗ್ ಅದೀವಲ್ರಿ ಹಂಗೆ ನಮಗ್ ಸಿಕ್ಕ್ರೆ I think maybe
may be. ಅಂದ್ರೆ ಇದೇ ತರ ಬ್ರದರ್ಸ್ ತರ ಯಾರಾದ್ರೂ ಇರ್ಬೇಕಾ ಇಬ್ರು?
brothers, friends.
Brothers, best friends.
Oh okay.